ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ.
ಅದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಯಾವುದೇ ಪುಸ್ತಕವನ್ನ ಒಂದು ಗೌರವಿಸುವಂತ, ಒಂದು ಅದನ್ನ ಓದುವಂತ ಒಂದು ಹವ್ಯಾಸವನ್ನ ಬೆಳೆಸಿಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಸ್ವಾಮೀಜಿಯವರು ಅವರ ಇದು ನಾವು ಓದುವುದಕ್ಕಿಂತ ಸ್ಪೀಡಾಗಿ ಅವರ ಪುಸ್ತಕದ ಒಂದು ರಚನೆ ಆಗ್ತಾ ಇದೆ ಅಂತ ಹೇಳೋದು ಒಂದು ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ನಮಗೆ ಒಂದು ಪುಸ್ತಕ ಬಂದರೆ ಅದನ್ನು ಇವತ್ತು ನಾಳೆ ನಮಗೆ ಕೆಲವೊಮ್ಮೆ ಬೇರೆ ಕೆಲಸಗಳಿರ್ತವೆ ಅಥವಾ ನಮ್ಮ ಉದಾಸೀನ ಇರ್ಬೋದು, ನಾವು ಓದಲಿಕ್ಕೆ ಸ್ವಲ್ಪ ದಿನವನ್ನು ಮುಂದೂಡ್ತೇವೆ. ಆದರೆ ಅವರು ಹಾಗಲ್ಲ. ಅವರು ಒಂದು ಅವರ ಸಂಪೂರ್ಣ ಒಂದು ಮನಸ್ಸಿನ ಕೇಂದ್ರೀಕರಣ ಅಂದರೆ ಹೊಸ ಹೊಸ ಪುಸ್ತಕಗಳನ್ನು ರಚಿಸಿ ಅದನ್ನು ಜ್ಞಾನ ಪ್ರಸಾರ ಮಾಡೋದು ಅವರ ಒಂದು ಉದ್ದೇಶವಾಗಿದೆ. ಹಾಗೆ ಸಾಮಾಜಿಕ ಒಂದು ಬದ್ಧತೆಯಿಂದ ಎಲ್ಲ ಅವರು ತಮ್ಮ ಎಲ್ಲ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ಭಗವಂತನ ಹತ್ರ. ನಾನು ಹಾಗೆ ಪ್ರಾರ್ಥನೆ ಕಲಿಯುವುದು ಮಾತ್ರ ಅಲ್ಲ, ಜೀವನ ಪಾಠವನ್ನು ಸಹ ಅವರು ಕಲಿತಾರೆ. ಯಾವುದೇ ಸಂದರ್ಭವನ್ನು ಹೇಗೆ ಎದುರಿಸಬೇಕು ಅಂತ ಹೇಳುವಂಥ ಒಂದು ಚಾಕಚಕ್ಯತೆ ಅಥವಾ ಒಂದು ಉಪಾಯ ಆ ಮಕ್ಕಳಲ್ಲಿ ಇರ್ತದೆ. ಅವರು ಎಲ್ಲಿ ಹೋಗಿ ಸಹ ಎಲ್ಲಿಯೂ ಗೆದ್ದು ಬರ್ತಾರೆ ಅಂತ ಹೇಳುವಂಥ ಮಾತನ್ನು ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ನಾವೆಲ್ಲರೂ ಕನ್ನಡ ಶಾಲೆಯಲ್ಲಿ ಕಲಿತ ಮಕ್ಕಳು. ಹಾಗಾಗಿ ಯಾರಿಗೆ ಸಹ ನಾನು ಮತ್ತು ವೇದಿಕೆಯಲ್ಲಿರುವವರೆಲ್ಲರೂ ಕನ್ನಡ ಶಾಲೆಯಲ್ಲೇ ಕಲಿತದ್ದು ಅಂತ ನಾನು ಭಾವಿಸ್ತೇನೆ. ಕನ್ನಡ ಶಾಲೆ ಅಥವಾ ಸರ್ಕಾರಿ ಶಾಲೆಯಲ್ಲಿ ಕಲಿತಾಗ ನಮಗೆ ಅದು ವಿಸ್ತಾರ ಜಾಸ್ತಿ, ಕಲೀಲಿಕ್ಕೆ ಅವಕಾಶಗಳು ಜಾಸ್ತಿ ಇರ್ತದೆ. ಮತ್ತು ನನಗೆ ಶಾಲೆಯಲ್ಲಿ ಮಕ್ಕಳಿಗೆ ಕಾರ್ಯಕ್ರಮ ಅಂತ ಹೇಳಿದರೆ ನನಗೆ ಭಾಗವಹಿಸಲಿಕ್ಕೆ ತುಂಬ ಇಷ್ಟ. ಯಾಕೆಂತ ಹೇಳಿದರೆ ಮುದ್ದು ಮಕ್ಕಳು, ತುಂಬ ಮುಗ್ಧ ಮನಸ್ಸಿನ ಮಕ್ಕಳು, ಅವ್ರಿಗೆ ಏನು ಹೇಳಿದ್ರು ಸಹ ಅದನ್ನು ಅವರು ಪಾಸಿಟಿವ್ ಆಗಿ ಅದು ಅವರ ಮನಸ್ಸಲ್ಲಿ ಬೇರೂರ್ತದೆ ಅಂತ. ಏನು ಸಂಶಯಗಳಿದ್ರೆ ಅಥವಾ ಏನಾದರೂ ಸಮಸ್ಯೆಗಳಿದ್ರೆ ನೀವು ಒಂದು ನಿಮ್ಮ ಹೆತ್ತವರ ಹತ್ರ ಹೇಳಿಕೊಳ್ಬೇಕು, ಅಥವಾ ನಿಮ್ಮ ಟೀಚರ್ಸ್ ಯಾವಾಗಲೂ ತಯಾರಿರ್ತಾರೆ ನಿಮ್ಮ ಒಂದು ಯಾವುದೇ ಒಂದು ವಿಚಾರವನ್ನ ಬಗೆಹರಿಸಲಿಕ್ಕೆ. ಹಾಗಾಗಿ ನೀವು ಅದನ್ನು ಮನಸ್ಸಿನೊಳಗಿಟ್ಟು ಕೊರಗಬಾರದು ಅಂತ, ಅದು ಮುಂದೆ ಬೇರೆ ಎಲ್ಲ ಸಮಸ್ಯೆಗಳಿಗೆ ದಾರಿ ಆಗ್ತದೆ ಅಂತ, ಅದು ಆಗಬಾರದು ಅಂತ ಇದ್ರೆ ನೀವು ಏನೇ ಇದ್ರೂ ಸಹ ನಿಮ್ಮ ನಾಳೆ ಬರ್ತದಲ್ವಾ, ನಾಳೆ ಯಾವಾಗಲೂ ನಮಗೆ ಹೊಸ್ತಿರ್ತದೆ. ನಾಳೆ ಅಂತ ಹೇಳುವ ಅವಕಾಶ ನಿಮಗೆ ಯಾವಾಗಲೂ ಇರ್ತದೆ. ಇವತ್ತು ಮಾರ್ಕ್ ಕಮ್ಮಿ ಸಿಕ್ಕಿದರೆ ಇನ್ನೊಂದು ಪರೀಕ್ಷೆಯಲ್ಲಿ ಹೆಚ್ಚು ಮಾರ್ಕ್ ತಗೊಳ್ಳಿಕ್ಕೆ ನಿಮಗೆ ಯಾವಾಗಲೂ ತುಂಬ ಒಂದು ಒಳ್ಳೆಯ ಅವಕಾಶ ಯಾವಾಗಲೂ ಇರ್ತದೆ. ಇದನ್ನು ನೀವು ಯಾವಾಗಲೂ ಉಪಯೋಗಿಸ್ಕೊಳ್ಬೇಕು ಅಂತ. ನೀವು ಮೊಬೈಲ್ ನೋಡೋದಿಲ್ಲಲ್ಲ, ಯಾರು ಸಹ ನೋಡೋದೇ ಇಲ್ಲಲ್ಲ?
ಮೊಬೈಲ್ ನೋಡೋದನ್ನು ಕಮ್ಮಿ ಮಾಡಬೇಕು. ನೋಡಿ, ನೋಡಬೇಡಿ ಅಂತಲ್ಲ, ಮೊಬೈಲಲ್ಲಿ ಸಹ ಕೆಲವು ಒಳ್ಳೆಯ ವಿಷಯಗಳು ನೋಡುವಂಥದ್ದು ಇರ್ತದೆ, ಕತೆ ಅದು ಇದೆಲ್ಲ. ಆದರೆ ಮೊಬೈಲ್ ನೋಡುವಂಥದ್ದನ್ನು ಸ್ವಲ್ಪ ಕಮ್ಮಿ ಮಾಡಿ, ಒಂದು ಕಾಲು ಗಂಟೆ ಅರ್ಧ ಗಂಟೆ ನೋಡಿ, ಮತ್ತು ನಿಮ್ಮ ಒಂದು ಸಮಯವನ್ನು ಬಿಡುವಿನ ಸಮಯದಲ್ಲಿ ಓದುವ ಹವ್ಯಾಸವನ್ನು ನೀವು ಅಳವಡಿಸಿಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಓದುವ ಹವ್ಯಾಸ, ಬರೆಯುವ ಹವ್ಯಾಸ. ಸಾಹಿತಿಗಳೇನು ದಿನ ಬೆಳಗಾದರೆ ಸಾಹಿತಿಗಳು ಆಗೋದಿಲ್ಲ ಅಥವಾ ಸಾಹಿತ್ಯ ರಚನೆ ಆಗೋದಿಲ್ಲ. ಓದ್ತಾ ನಿರಂತರ ಓದು ಮತ್ತು ಬರವಣಿಗೆಯಿಂದ ಸಾಹಿತಿಗಳಾಗಲಿಕ್ಕೆ ಸಾಧ್ಯ. ಇಲ್ಲಿರುವ ಮಕ್ಕಳಲ್ಲಿ ಖಂಡಿತ ಒಂದು ನಾಲ್ಕೈದು ಮಕ್ಕಳಾದರೂ ಸಾಹಿತಿಗಳಾಗ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಎಲ್ಲ ಪ್ರಯತ್ನವೂ ನಿಮ್ಮ ಮೇಲೆ ಇದೆ, ನಿಮ್ಮ ಕೈಯಲ್ಲೇ ಇದೆ, ಯಾವುದು ನೀವು ಏನಾಗಬೇಕು ಅಂತ ಹೇಳುವಂಥದ್ದು. ಈಗ.
ವಿನ್ಯಾಸ್, ಮಮತಾ, ಪ್ರಣಾಮ್ ಆರನೇ. ಐದು ಐದು ಐದು. ಹಾ, ಸರಿ ಸರಿ. ಇದು ಇವರಿಗೆ ಸರಿ ಕೊಡಿ. ಇಬ್ಬರಿಗೆ.
ನಿಮ್ಮ ತಂದೆ ತಾಯಿಯರು ಸಾಕಿ ಸಲುತ್ತಾರೆ, ಗಂಜಿಕೊಂಡು ಶಾಲೆ ಕಳಿಸ್ತಾರೆ, ಟೀಚರ್ ಅವರು ಪದ ಪದ ಕೆಲಸ ಮಾಡಿ ಪಾಠ ಕಲಿಸ್ತಾರೆ. ನೀವು ದೊಡ್ಡವರಾದ ಮೇಲೆ ಅವರಾಗೆ ಆಗ್ಲಿಕ್ಕುಂಟು. ಹಾಗೆಂದು ಈ ಹೆಲ್ಪ್ ಮಾಡಿ ಹಿರಿಯರಿದ್ದಾರೆ, ಅವರು ಇರುವವರೆಗೆ ನಿಮ್ಮನ್ನು ಅಡ್ಡದಾರಿ ಹೋಗಿ ಬಿಡ್ಲಿಕ್ಕಿಲ್ಲ. ಬಹುಶಃ ಅವರಿಗೆ ದುರಾಭ್ಯಾಸಗಳು ಇರ್ಲಿಕ್ಕಿಲ್ಲ. ಇದ್ದವರಿದ್ದರೆ ಮಕ್ಕಳು ಹಾಗೆ ದುರಾಭ್ಯಾಸ ಹೋಗ್ತಾರೆ. ಹಾಗೆ ಆಗಬಾರದು, ಹಾಗೆ ಆಗಬಾರದು. ತಂದೆ ತಾಯಿಯವರು ಪ್ರತ್ಯಕ್ಷವಾಗಿ ನಮಗೆ ಇರುವಂತ ಕಾಣುವಂತ ದೇವದೇವತೆಯರು. ಯಾರು ತಂದೆಗೆ ನಮಸ್ಕಾರ ಮಾಡ್ತಿ ಕೈ ಎತ್ತಿ, ತಂದೆ ತಾಯಿಗೆ ನಮಸ್ಕಾರ ಮಾಡಿ ಕೈ ಎತ್ತಿ. ಒಬ್ಬನಿಲ್ಲ. ಎಲ್ಲಿದ್ದಾನೆ?
ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡುದಿಲ್ವಾ ನೀವು? ಮತ್ತೆ ಕೈ ಎತ್ತಲಿಕ್ಕೆ ಹೇಳಿದ್ರಲ್ಲ.
ಕೈ ಇಲ್ಲದ್ರೆ ಎತ್ತುದಿಲ್ಲ. ಅಯ್ಯೋ, ಆಯ್ತು, ಎಲ್ಲರ ಕೈ ಉಂಟು, ಆಯ್ತು ಅದು. ಹಾಗಾದ್ರೆ ಆ ಕೈಯನ್ನು ಯಾವುದಕ್ಕೂ ಉಪಯೋಗಿಸೋದು ನನಗೆ ಗೊತ್ತಿಲ್ಲ ಬಿಡಿ. ಆಯ್ತು, ಇನ್ನೊಮ್ಮೆ ಎಂತ ಗೊತ್ತುಂಟಾ? ಈಗ ದೇವರು ನಂಬದವರು ಯಾರು ಕೈ ಎತ್ತಿ? ದೇವರು ನಂಬದವರು ಯಾರು ಕೈ ಎತ್ತಿ? ನೀವು ಅಲ್ಲಾನ ಇರ್ಬೋದು, ಮುಲ್ಲಾನ ಇರ್ಬೋದು.
ಯಾರು ನಂಬುದಿಲ್ಲ ದೇವರನ್ನು ಕೈ ಎತ್ತಬೇಕಂತೆ ನಂಬದವರು.
ಎಲ್ಲರೂ ನಂಬುವವರು.
ಅಲ್ಲ, ನಮ್ಮೂರ ಕೈ ಎತ್ತಿ.